ಹಾಯ್, ಹಲೋ, ನಮಸ್ಕಾರ. ಇದು ಸವಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ವಿಡಿಯೋ ಮುಖಾಂತರ ಶ್ರೀ ಕ್ಷೇತ್ರ ಪುಷ್ಪಗಿರಿ ಬಗ್ಗೆ ತಿಳಿಯೋಣ. ಈ ಕ್ಷೇತ್ರ ಪುಷ್ಪಗಿರಿಯು ಹಳೆಬೀಡು ಬೆಟ್ಟದಲ್ಲಿದೆ. ಇದು ಹಾಸನದಿಂದ 35 ಕಿಲೋಮೀಟರ್ ಅಷ್ಟು ದೂರವಿದೆ. ಈ ಕ್ಷೇತ್ರ ಪುಷ್ಪಗಿರಿಯು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಶ್ರೀ ಪಾರ್ವತಮ್ಮ ದೇವಿ ಹಾಗೂ ಶ್ರೀ ಗುರು ಕರಿಬಸವೇಶ್ವರ ಅಜ್ಜಯ್ಯನ ಗದ್ದುಗೆ ಹೊಂದಿರುವ ಸುಂದರವಾದ ಪವಿತ್ರ ಹಿಂದೂ ದೇವಾಲಯವಾಗಿದೆ. ನಾವು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಬಗ್ಗೆ ತಿಳಿಯುವುದಾದರೆ, ಈ ದೇವಾಲಯವು ಹೊಯ್ಸಳ ಸುಮಾರು 9ನೇ ಶತಮಾನದ ಕಾಲದಲ್ಲಿ ಕಟ್ಟಿಸಲಾಗಿದೆ. ಈ ದೇವಾಲಯವನ್ನು ಬಳಪ ಕಲ್ಲಿನಿಂದ ಅದ್ಭುತವಾದ ಕೆತ್ತನೆಯಿಂದ ನಿರ್ಮಿಸಲಾಗಿದೆ. ಪಕ್ಕದಲ್ಲೇ ಶ್ರೀ ಪಾರ್ವತಿ ದೇವಾಲಯವಿದ್ದು, ಈ ದೇವಾಲಯದಲ್ಲಿ ಪ್ರತಿನಿತ್ಯ ಪೂಜೆ ಮಾಡುತ್ತಾರೆ. ದೇವಸ್ಥಾನದ ಹಿಂದೆ ಒಂದು ಪುರಾತನ ಕಲ್ಲಿದ್ದು, ಆ ಕಲ್ಲಿನಲ್ಲಿ ಶಿವ ಮತ್ತು ಪಾರ್ವತಿಯ ದೇವಿಯ ಇತಿಹಾಸವೇ ತಿಳಿಸಲಾಗಿದೆ. ಇಲ್ಲಿ ಪುರಾತನ ದೇವಸ್ಥಾನ ಮಾತ್ರವಲ್ಲದೆ ಮಠವೂ ಇದೆ. ಮತ್ತು ಇಲ್ಲಿ ಬರೋದಾದರೆ ಶ್ರೀ ಗುರು ಕರಿಬಸವೇಶ್ವರ ಅಜ್ಜಯ್ಯನ ಗದ್ದುಗೆ ಇದೆ. ಈ ಶ್ರೀ ಅಜ್ಜಯ್ಯನ ಮೂಲ ತಿಳಿಯುವುದಾದರೆ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿಗೆ ಸೇರಿದೆ. ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ದೊಡ್ಡ ಜಾತ್ರೆ ಕೂಡ ನಡೆಯುತ್ತದೆ. ಇವರೇ ನೋಡಿ ಶ್ರೀ ಸೋಮಶೇಖರ ಶಿವ ಆಚಾರ್ಯ ಸ್ವಾಮೀಜಿಗಳು. ಅಜ್ಜಯ್ಯನ ದರ್ಶನ ಪಡೆದು ಹೊರಬಂದರೆ ಸಾಕು, ನಮಗೆ ಕಾಣಿಸುವುದೇ ದೊಡ್ಡದಾದ ಸಭಾಂಗಣ. ಈ ಸಭಾಂಗಣದಲ್ಲಿ ಸುಮಾರು 50 ಅಡಿಯ ಎತ್ತರದ ಶ್ರೀ ಆದಿಯೋಗಿ ಶಿವನ ಶಿಲ್ಪವನ್ನು ಸುಂದರವಾಗಿ ನಿರ್ಮಿಸಲಾಗಿದೆ. ಇಲ್ಲಿ ಮಕರ ಸಂಕ್ರಾಂತಿ, ಮಹಾಶಿವರಾತ್ರಿ ಮತ್ತು ಕೆಂಡ ಆಗುತ್ತೆ, ಮತ್ತು ಜಾತ್ರೆ ಕೂಡ ಚೆನ್ನಾಗಿ ನಡೆಯುತ್ತೆ. ಮತ್ತು ಲಕ್ಷ ದೀಪೋತ್ಸವವನ್ನು ಇಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ, ಹುಣ್ಣಿಮೆ ಬಹಳ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಇನ್ನೊಂದು ಹೇಳೋದಾದರೆ ಇಲ್ಲಿ 108 ಶಿವಲಿಂಗಗಳ ದರ್ಶನ, 108 ಶಿವಲಿಂಗಗಳೊಂದಿಗೆ ಜ್ಯೋತಿರ್ಲಿಂಗ ದರ್ಶನ ಮಾಡುವ ಭಾಗ್ಯ ಪುಷ್ಪಗಿರಿ ಸಂಸ್ಥಾನ ಮಠವು ಕಲ್ಪಿಸಿದೆ. ನಂತರ ಮೀನುಗಳು, ಸಾಕು ಪ್ರಾಣಿ, ಪಕ್ಷಿ ನೋಡ್ತಾ ಬಂದರೆ, ಮೇಲ್ ಬಂದರೆ ನಮಗೆ ಅಲ್ಲಿನ ಸುತ್ತಲೂ ಸುಂದರವಾದ ಪರಿಸರ ಎಷ್ಟು ಸೊಗಸಾಗಿ ಕಾಣಿಸ್ತಿದೆ ನೋಡಿ.
ಸರಿ ಫ್ರೆಂಡ್ಸ್, ಇದಿಷ್ಟು ಈ ಪುಷ್ಪಗಿರಿ ಮಹಾಸಂಸ್ಥಾನದ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Bye bye, thank you for watching.